ಮಂಡ್ಯದ ನಗರಸಭೆಯ ಅಧಿಕಾರಿಗಳು ಮಂಡ್ಯ ನಗರದ ಪ್ರಮುಖ ಬಡಾವಣೆಗಳಲ್ಲಿ ಹಲವು ಅಂಗಡಿಗಳ ಮೇಲೆ ದಾಳಿ ನಡೆಸಿ ಪ್ಲಾಸ್ಟಿಕ್ ಕವರ್ಗಳನ್ನು ವಶಕ್ಕೆ ಪಡೆದರು. ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ರವಿ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಟಿ ರವಿ ಮಾತನಾಡಿ, ಮಂಡ್ಯದಲ್ಲಿ ಪ್ಲಾಸ್ಟಿಕ್ ಹಾವಳಿಯು ಹೆಚ್ಚಾಗಿದ್ದು, ಪ್ಲಾಸ್ಟಿಕ್ ಹಾವಳಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಗರದ ಅಂಗಡಿಗಳಿಗೆ ಭೇಟಿ ನೀಡಿ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಪಡಿಸಿಕೊಳ್ಳುವುದರ ಜೊತೆಗೆ ದಂಡವನ್ನು ಸಹ ಕಟ್ಟಿಸಿಕೊಂಡಿದ್ದೇವೆ ಎಂದು ತಿಳಿಸಿದರು.
ನೀವು ಬರ್ದಂಗೆ ನೀವು ಮಾಡ್ಬೇಕಲ್ವೇನ್ರಿ?
ಇವರಿಂದೆಲ್ಲ ಡಿಸ್ಟ್ರಿಬ್ಯೂಟರ್ ಸೆಂಟರ್ ಇವು.
ಅಲ್ಲ, ಇಷ್ಟೊಂದು ನೀವು ಲಾಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮೂಟೆಗಟ್ಟಲೆ ನೀವು
ಅಂಗಡಿ ಲೈಸೆನ್ಸ್ ಐತೇನಪ್ಪ ನಿಮ್ದು?
ಮೇಷ್ಟ್ರೆ ಬನ್ನಿ ಒಳಗೆ.
ಲೈಸೆನ್ಸ್ ಐತೆ, ಇದ್ರ ಲೈಸೆನ್ಸ್ ಕೊಟ್ಟಿದೀಯಾ?
ಅಲ್ಲಲ್ಲ, ಈ ಲೈಸೆನ್ಸ್ ಅಲ್ಲ, ಇದಕ್ಕೇನು ಲೈಸೆನ್ಸ್ ಕೊಟ್ಟಿದೀವಾ? ಲೈಸೆನ್ಸ್ ರದ್ದು ಮಾಡ್ಬಿಡಲ್ಲ ಈ ಕಡೆ.
ಒಳಗೆ
ಜೀಪ್ ಹಾಕೊಳ್ಳಲ್ಲ.
ಇದನ್ನ ಎತ್ಬೇಕು.
ಏನಿದು?
ಫೈನ್ ಹಾಕಿಲ್ವ ನಿಮಗೆ ಮೊದಲು?
ಮುತ್ತಲಯ್ಯವ್ರೆ, ಒಂದು ಆಟೋ ಬರಕ್ ಹೇಳ್ರಿ. ಒಂದ್ ಗಾಡಿ ಬಂದಿಲ್ವನ್ರಿ?
ಏ ಬರ್ರ ಒಳಗಡೆ ಯಾರು?
ಮುತ್ತ ಆಟೋ ಬಂದಿಲ್ವ ಮುತ್ತಲಯ್ಯವ್ರೆ? ಎಲ್ಲ ಒಂದ್ ಕಡೆ ಮಡಗಿ ಬನ್ನಿ ಒಳಕ್ಕೆ ನೀವು. ಒಬ್ರು ಹೇಳಿ ಬನ್ನಿ ಇಲ್ಲಿ.
ಇಂದು ನಡೆದ ದಾಳಿಯಲ್ಲಿ ಕೇವಲ ಒಂದು ಅಂಗಡಿಯಲ್ಲಿ 7 ಚೀಲಗಳಷ್ಟು ಪ್ಲಾಸ್ಟಿಕ್ ಸಂಗ್ರಹಿಸಲಾಗಿದೆ ಎಂದು ತಿಳಿಸಿದರು. ನಗರಸಭೆಯ ಪರಿಸರ ವಿಭಾಗದ ರುದ್ರೇಗೌಡ, ಆರೋಗ್ಯ ನಿರೀಕ್ಷಕ ಚೆಲುವರಾಜು ಸೇರಿದಂತೆ ನಗರಸಭೆಯ ಸಿಬ್ಬಂದಿ ವರ್ಗದವರು ಈ ಸಮಯದಲ್ಲಿ ಹಾಜರಿದ್ದರು.